ಹಾಯ್ ಸ್ನೇಹಿತರೆ, welcome back our job alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ N H K civil constable ಹನ್ನೊಂದು ನೂರ ಮೂವತ್ತೇಳು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಜಿಲ್ಲಾವಾರು ಕಟಾಫ್ ಲಿಸ್ಟನ್ನು ನೋಡ್ತಾ ಇದ್ವಿ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ರಾಮನಗರ ಜಿಲ್ಲೆಯ ಎಕ್ಸ್ಪೆಕ್ಟೆಡ್ ಕಟಾಫ್ ಲಿಸ್ಟನ್ನು ನೋಡೋಣ. ಸ್ನೇಹಿತರೆ ಸ್ನೇಹಿತರೆ ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿದ್ರೆ ತಪ್ಪದೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಎಕ್ಸ್ಪೆಕ್ಟೆಡ್ ಕಟಾಫ್ ಲಿಸ್ಟ್ ಬಂದು ನಮ್ಮ ಕೆ ಎಸ್ ಪಿ ಅವರು ಹೊರಡಿಸಿದ ಸ್ಕೋರ್ಗಳ ಆಧಾರದ ಮೇಲೆ ನಾವು ಇವತ್ತು ಎಕ್ಸ್ಪೆಕ್ಟೆಡ್ ಕಟಾಫ್ ಲಿಸ್ಟನ್ನು ನೋಡೋಣ. ಸ್ನೇಹಿತರೆ, ಇದು ಬಂದು ಯಾವುದೇ ರೀತಿಯ ಅಫಿಷಿಯಲ್ ಕಟಾಫ್ ಅಥವಾ ಕೆ ಎಸ್ ಪಿಯಿಂದ ಹೊರಡಿಸಿದ ಕಟಾಫ್ ಲಿಸ್ಟ್ ಆಗಿರಲ್ಲ. ಸ್ನೇಹಿತರೆ, ಇಲ್ಲಿ ನಾವು ಕಟಾಫ್ ಲಿಸ್ಟನ್ನು ಸ್ಕೋರ್ಗಳ ಆಧಾರದ ಮೇಲೆ ಕಟಾಫ್ ಲಿಸ್ಟನ್ನು ತೆಗಿತೀವಿ. ಇಲ್ಲಿ ಯಾವುದೇ ರೀತಿಯ ಮೀಸಲಾತಿಗೆ ಅನುಗುಣವಾಗಿ ಕಟಾಫ್ ಲಿಸ್ಟನ್ನು ತಯಾರಿಸಲ್ಲ. ಬನ್ನಿ ಸ್ನೇಹಿತರೆ, ಹೇಗಿದ್ದರೆ ಕಟಾಫ್ ಲಿಸ್ಟನ್ನು ನೋಡೋಣ. ಸ್ನೇಹಿತರೆ, ಇದು ಬಂದು ವಿ ಕೆ ಕಿಂಗ್ಡಮ್ ಟೆಲಿಗ್ರಾಮ್ ಗ್ರೂಪಿಂದ ಆಯ್ದುಕೊಂಡ ಪಿ ಡಿ ಎಫ್ ಆಗಿರ್ತದೆ. ಇದನ್ನು ಲಕ್ಷ್ಮೀಕಾಂತ್ ಪಾಟೀಲ್ ಸರ್ ಅವರು ಸ್ಕೋರ್ಗಳ ಆಧಾರದ ಮೇಲೆ ಯಾರು ಹೆಚ್ಚಿಗೆ ಮತ್ತು ಯಾರು ಕಡಿಮೆ ಅಂಕಗಳನ್ನು ತೆಗೆದುಕೊಂಡಿದ್ದಾರಂತೆ ಸ್ಕೋರ್ಗಳ ಗ್ರೇಡ್ ಮೇಲೆ ಇವರು ಪಿ ಡಿ ಎಫ್ನ ಪ್ರಿಪೇರ್ ಮಾಡಿಬಿಟ್ಟಿದ್ದಾರೆ. ಸ್ನೇಹಿತರೆ, ಹಾಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ನಾವು ರಾಮನಗರ ಜಿಲ್ಲೆಯದ್ದು ಕಟಾಫ್ ಲಿಸ್ಟನ್ನು ನೋಡ್ತಾ ಇದ್ವಿ. ಮೊದಲಿಗೆ ಪುರುಷರದ್ದು ನೋಡೋಣ ಸ್ನೇಹಿತರೆ. ಸ್ನೇಹಿತರೆ, ಪುರುಷರಿಗೆ ಇಲ್ಲಿ ಇಪ್ಪತ್ತು ಹುದ್ದೆಗಳು ಖಾಲಿ ಇರ್ತವೆ. ಇಪ್ಪತ್ತು ಹುದ್ದೆಗಳಲ್ಲಿ ಹತ್ತು ಹುದ್ದೆ ಜನರಲ್ ಕ್ಯಾಟಗರಿಗೆ ಒಂದು ಇರ್ತವೆ ಸ್ನೇಹಿತರೆ. ಈ ಹತ್ತು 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 ಪೋಸ್ಟ್ಗಳಲ್ಲಿ ಮೂರು ಪೋಸ್ಟ್ ಗ್ರಾಮೀಣ ಅಭ್ಯರ್ಥಿಗಳಿಗೆ, ಒಂದು ಮಾಜಿ ಸೈನಿಕರಿಗೆ, ಒಂದು ಕನ್ನಡ ಮೀಡಿಯಂಗೆ, ಒಂದು ಯೋಜನಾ ನಿರೀಕ್ಷಿತರಿಗೆ. ಇನ್ನು ಉಳಿದ ನಾಲ್ಕು ಹುದ್ದೆಗಳು ಯಾವುದೇ ಮೀಸಲಾತಿ ಕೋರದೆ ಜನರಲ್ಲಿ ಆಯ್ಕೆಯಾಗುವ ಅಭ್ಯರ್ಥಿಗಳಿಗೆ ಇರ್ತವೆ ಸ್ನೇಹಿತರೆ. ಸ್ನೇಹಿತರೆ, ಈ ನಾಲ್ಕು ಹುದ್ದೆಗಳೇನಿರ್ತಾವಲ್ಲ, ನಮ್ಮ ಈ ರಾಮನಗರ ಡಿಸ್ಟಿಕ್ನಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಹೈಯೆಸ್ಟ್ ಯಾರು ಪಡೆದಿರ್ತಾರೆ ಈ ಪುರುಷರದ್ದು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಆ ನಾಲ್ಕು ಅಭ್ಯರ್ಥಿಗಳಿಗೆ ಮೀಸಲೆಂದರೂ ಏನು ತಪ್ಪಾಗಲ್ಲ. ಹೌದು ಸ್ನೇಹಿತರೆ, ಇಲ್ಲಿ ಜನರಲ್ ಕ್ಯಾಟಗರಿಯಲ್ಲಿ ನಾವು ಯಾವುದೇ ರೀತಿಯ ವರ್ಗ ಹಾಗೂ ಮೀಸಲಾತಿಗೆ ಕೋರೋದಿಲ್ಲ. ಯಾವುದೇ ರೀತಿಯ ಕಾಸ್ಟ್ ಇದ್ದರೂ ಕೂಡ ಇಲ್ಲಿ ಹೈಯೆಸ್ಟ್ ಅಂಕಗಳನ್ನು ಯಾರು ಪಡೆದಿರ್ತಾರೋ ಅವರು ಕೂಡ ಆಯ್ಕೆ ಹಾಕಾರ. ಇಲ್ಲಿ ನೋಡ್ಬೋದು, ನಾವು ಎಲ್ಲ ಮೀಸಲಾತಿಗಳನ್ನು ಬಿಟ್ಟು ಗ್ರಾಮೀಣ, ಕನ್ನಡ ಮಾಧ್ಯಮ, ಮಾಜಿ ಸೈನಿಕರು, ಯೋಜನಾ ನಿರಕ್ಷಿತ, ಕನ್ನಡ ಮಾಧ್ಯಮ ಹಾಗೂ ಎಸ್ ಸಿ ಎಸ್ ಟಿ ಇರ್ಬೋದು, ಯಾವುದೇ ಟು ಎ ವರ್ಗದ ಯಾವುದೇ ಎಲ್ಲ ರೀತಿಯ ಕಾಸ್ಟ್ ಮತ್ತು ಮೀಸಲಾತಿಯನ್ನು ಬಿಟ್ಟು ಜನರಲ್ ಕ್ಯಾಟಗರಿಯಲ್ಲಿ ಆಯ್ಕೆ ಆಗುವವರು ನಾಲ್ಕು ಜನ, ಕೇವಲ ನಾಲ್ಕು ಜನ ಆಗಿರ್ತಾರೆ. ಅದು ಬಂದು ಟಾಪ್ ಫೋರಲ್ಲಿರುವ ನಾಲ್ಕು ವ್ಯಕ್ತಿಗಳು ಇರ್ತಾರೆ. ಇಲ್ಲಿ ಸ್ಕೋರ್ ನೋಡ್ಬೋದು, ಎಂಬತ್ತೈದು, ಎಂಬತ್ತೆರಡು, ಎಪ್ಪತ್ತೇಳು, ಎಪ್ಪತ್ತಾರು. ಈ ನಾಲ್ಕು ಅಭ್ಯರ್ಥಿಗಳು ಯಾವುದೇ ರೀತಿಯ ಏನೇನು ಮೀಸಲಾತಿಯನ್ನು ಕೋರದೆ ಆಯ್ಕೆಯಾಗುತ್ತಾರೆ. ಆದರೆ ಇಲ್ಲಿ ಈ ನಾಲ್ಕು ಅಭ್ಯರ್ಥಿ ಅಭ್ಯರ್ಥಿಗಳು ಫಿಸಿಕಲ್ ಮತ್ತು ಮೆಡಿಕಲನ್ನು ಪಾಸ್ ಆದರೆ ಮಾತ್ರ ಈ ನಾಲ್ಕು ಹುದ್ದೆಗಳು ನಾಲ್ಕು ಹುದ್ದೆಗಳು ಅವರಿಗೆ ಮೀಸಲಿರ್ತವೆ. ಸ್ನೇಹಿತರೆ, ಹಾಗಿದ್ದರೆ ಇಲ್ಲಿ ಖಾಲಿರುವ ಒಟ್ಟು ಹುದ್ದೆಗಳು ಇಪ್ಪತ್ತಾಗಿರ್ತವೆ. ನಾವು ಒಂದಷ್ಟು ಪಾಯಿಗೆ ನೋಡೋದ್ರಿಂದ ಐದರಿಂದ ಡಿವೈಡ್ ಇದು ಮಾಡಿದರೆ ನೂರು ಅಭ್ಯರ್ಥಿಗಳನ್ನ ಇಲ್ಲಿ ಆಯ್ಕೆ ಮಾಡಿಕೊಳ್ತಾ ಇರ್ತಾರೆ. ಸ್ನೇಹಿತರೆ, ನಾವು ಹೇಳ್ತಾ ಇರೋದು ಕೇವಲ ಒಂದಷ್ಟು ಪಾಯಿಗೆ ಆಗಿರ್ತದೆ. ಇದು ಬಂದು ಫಿಸಿಕಲ್ಗೆ. ಒನ್ ರಷ್ಟು ಒನ್ಗೆ ನೀವು ಇದರಲ್ಲಿ ಫಿಸಿಕಲ್ ಮತ್ತು ಮೆಡಿಕಲ್ಲಿ ಪಾಸ್ ಆದಾಗ ಮಾತ್ರ ನಿಮಗೆ ಈ ಲಿಸ್ಟಲ್ಲಿ ನಿಮ್ಮ ಹೆಸರು ಬರ್ತದೆ. ಅಂದ್ರೆ ಒಂದು ಹುದ್ದೆಗೆ ಒಂದು ಅಭ್ಯರ್ಥಿನ ಆಯ್ಕೆ ಮಾಡಿಕೊಳ್ಳೋದು. ಹಾಗಿದ್ರೆ ಒನ್ ರಷ್ಟು ಪಾಯಿಗೆ ಎಷ್ಟು ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ತಾರೆ ಇಲ್ಲಿ ನೂರು ಅಭ್ಯರ್ಥಿಗಳನ್ನ. ಇಲ್ಲಿ ಹಾಗಿದ್ರೆ ನಾವು ಒಟ್ಟು ನೂರು ಅಭ್ಯರ್ಥಿಗಳನ್ನ ಆಯ್ಕೆ ಮಾಡೋದಾದ್ರೆ ಸ್ನೇಹಿತರೆ, ನಾವು ಇಲ್ಲಿವರೆಗೆ ನೂರು ಅಭ್ಯರ್ಥಿಗಳ ಆಕಾರ. ಆದರೆ ಇಲ್ಲಿ ಇದರಲ್ಲಿ ನಾಲ್ಕು ಅಭ್ಯರ್ಥಿಗಳು ಹೆಣ್ಣು ಮಕ್ಕಳು ಅಭ್ಯರ್ಥಿ ಅಂದ್ರೆ ಲೇಡೀಸ್ ಬಂದಿರ್ತಾರೆ. ಆ ನಾಲ್ಕು ಅಭ್ಯರ್ಥಿಗಳನ್ನ ಮೈನಸ್ ಮಾಡಬೇಕು. ಅಂದರೆ ನೂರ ನಾಲ್ಕರವರೆಗೆ ನಾವು ಆಯ್ಕೆ ಮಾಡಿಕೊಳ್ಳಬೇಕಾಗಿರ್ತದೆ. ಇಲ್ಲಿ ನೋಡ್ಬೋದು ಅರವತ್ತ್ನಾಲ್ಕು ಪಾಯಿಂಟ್ ಎರಡು ಐದು ಬರ್ತದೆ. ಒನ್ ರೆಸ್ಟು ಫೈಗೆ ಆಯ್ಕೆ ಮಾಡಿದಾಗ ಇಲ್ಲಿ ಅರವತ್ತ್ನಾಲ್ಕು ಪಾಯಿಂಟ್ ಟೂ ಫೈಗಿಂತ ಹೆಚ್ಚಿನ ಅಂಕ ಪಡೆದ ಎಲ್ಲ ಅಭ್ಯರ್ಥಿಗಳಿಗೆ ಒನ್ ರಷ್ಟು ಫೈಗೆ ಸೆಲೆಕ್ಟ್ ಆಗ್ತಾರೆ, ಅಂದರೆ ಫಿಸಿಕಲ್ಗೆ ಸೆಲೆಕ್ಟ್ ಆಗೋ ಚಾನ್ಸ್ ಇದೆ ಸ್ನೇಹಿತರೆ. ಸ್ನೇಹಿತರೆ, ಇದಾಗಿಯೂ ಕೂಡ ನಾನು ನಿಮ್ಗೆ ತಮ್ಮೇಲಲ್ಲಿ ನೋಡಿಬೋದು ಮೂವತ್ತೈದು ಪ್ಲಸ್ ಪುರುಷರದು. ಹೌದು ಸ್ನೇಹಿತರೆ, ಮೂವತ್ತೈದಕ್ಕಿಂತ ಹೆಚ್ಚಿನ ಅಂಕವನ್ನು ಮಾಜಿ ಸೈನಿಕರು ಏನಾದರೂ ಪಡೆದಿದ್ದಾರೆ ಅವರು ಆದಷ್ಟು ಫಿಸಿಕಲನ್ನು ಸ್ಟಾರ್ಟ್ ಮಾಡಿ. ಯಾಕಂದರೆ ಇಲ್ಲಿ ನಿಮಗೂ ಕೂಡ ಪೋಸ್ಟ್ಗಳು ಖಾಲಿ ಇರ್ತಾವೆ. ಅದಕ್ಕಾಗಿ ಯಾರ್ಯಾರೆಲ್ಲ ಮೂವತ್ತೈದು ಅಥವಾ ಇಪ್ಪತ್ತೈದಕ್ಕಿಂತ ಹೆಚ್ಚಿಗೆ ಅಂಕ ಪಡೆದವರು ಕೂಡ ಪ್ರಾಕ್ಟೀಸ್ ಮಾಡಿ. ಯಾಕಂದರೆ ಇಲ್ಲಿ ನೀವು ಮಾಜಿ ಸೈನಿಕರಿಗೆ ಕೆಲವು ಮೆರಿಟ್ ಲಿಸ್ಟ್ ಕಡಿಮೆ ನಿಂದಿರ್ತದೆ, ಫ್ರೆಷರ್ಸ್ಗೆ ಹೋಲಿಸಿದರೆ ಮಾಜಿ ಸೈನಿಕರಿಗೆ ತುಂಬ ಕಡಿಮೆ ನಿಂದಿರ್ತದೆ. ಸ್ನೇಹಿತರೆ, ಒಟ್ಟಾರೆಯಾಗಿ ನಾವು ಸ್ಕೋರ್ಗಳ ಆಧಾರದ ಮೇಲೆ ಕಟ್ ಆಫ್ ಲಿಸ್ಟ್ ಎಷ್ಟಾಗಿರ್ತದಪ್ಪ ಅಂತ ನೋಡೋದಾದ್ರೆ ಅರವತ್ತ್ನಾಲ್ಕು ಪಾಯಿಂಟ್ ಟೂ ಫೈವ್ಗಿಂತ ಹೆಚ್ಚಿನ ಅಂಕ ಯಾರು ಪಡೆದಿರ್ತಾರೆ ಇವರಿಗೆಲ್ಲರಿಗೆ ಫಿಸಿಕಲ್ಗೆ ಮೆಸೇಜ್ ಬರೋ ಚಾನ್ಸ್ ಇದೆ. ಇದೇ ರೀತಿ ಮಹಿಳೆಯರದ್ದು ಕೂಡ ನೋಡ್ತಾ ಹೋದರೆ ಸ್ನೇಹಿತರೆ, ಇಲ್ಲಿ ರಾಮನಗರ ಜಿಲ್ಲೆಯಲ್ಲಿ ಮಹಿಳೆಯರಿಗೆ ಒಟ್ಟು ಏಳು ಪೋಸ್ಟ್ಗಳು ಖಾಲಿ ಇರ್ತವೆ. ಏಳರಲ್ಲಿ ಜಿ ಎಮ್ ಅಭ್ಯರ್ಥಿ ಅಂದರೆ ಜನರಲ್ ಅಭ್ಯರ್ಥಿಗೆ ಮೂರು ಪೋಸ್ಟ್ಗಳು ಖಾಲಿ ಇರ್ತವೆ. ಅದರಲ್ಲಿ ಗ್ರಾಮೀಣ ಅಭ್ಯರ್ಥಿಗೆ ಒಂದು, ಯೋಜನಾ ನಿರಾಶ್ರಿತರಿಗೆ ಒಂದು ಹಾಗೂ ಇತರೆ ಅಭ್ಯರ್ಥಿಗಳಿಗೆ ಒಂದು. ಸ್ನೇಹಿತರೆ, ಇಲ್ಲಿ ಬಂದು ಕೇವಲ ಜನರಲ್ಲಿ ಆಯ್ಕೆಯಾಗುವ ಅಭ್ಯರ್ಥಿಗಳ ಸಂಖ್ಯೆ ಬಂದು ಒಂದಾಗಿರ್ತದೆ. ಯಾವುದೇ ರೀತಿ ಮೀಸಲಾತಿಯನ್ನು ಕೋರದ ಆಯ್ಕೆಯಾಗೋರು ಒಂದು ಒಬ್ಬರಾಗಿರ್ತಾರೆ. ಸ್ನೇಹಿತರೆ, ಇದರಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದ ಒಬ್ಬ ಅಭ್ಯರ್ಥಿ ಮಾತ್ರ ಆ ಹುದ್ದೆಗೆ ಆಯ್ಕೆ ಆಗ್ತಾರೆ. ಇಲ್ಲಿ ನೋಡ್ಬೋದು ನೀವು ಎಪ್ಪತ್ತ್ಮೂರು ಪಾಯಿಂಟ್ ಏಳು ಐದು ಅಂಕವನ್ನು ಪಡೆದವರು ಅಶ್ವಿನಿ ಅನ್ನೋರು ಈ ಹುದ್ದೆಗೆ ಆಯ್ಕೆ ಆಗ್ತಾರೆ. ಇವರು ಫಿಸಿಕಲ್ ಮತ್ತು ಮೆಡಿಕಲಲ್ಲಿ ಪಾಸ್ ಆದರೆ ಮಾತ್ರ ಆಯ್ಕೆ ಆಗ್ತಾರೆ. ತದನಂತರ ಇವರೇನಾದರೂ ಫೇಲ್ ಆದರೆ ಇದಕ್ಕಿಂತ ಕಡಿಮೆ ಸ್ಕೋರ್ಗಳನ್ನು ಪಡೆದುಕೊಂಡ ಅಭ್ಯರ್ಥಿಗೂ ಕೂಡ ಚಾನ್ಸ್ ಸಿಗ್ತದೆ. ಸ್ನೇಹಿತರೆ, ಇಲ್ಲಿ ಇರುವ ಒಟ್ಟು ಪೋಸ್ಟ್ಗಳ ಸಂಖ್ಯೆ ಏಳಾಗಿರ್ತದೆ. ಇಂಟು ಐದು ಒಟ್ಟು ಮೂವತ್ತೈದು ಅಭ್ಯರ್ಥಿಗಳನ್ನು ಒನ್ ರಷ್ಟು ಫೈಗೆ ಆಯ್ಕೆ ಮಾಡಿಕೊಳ್ತಾರೆ. ಹಾಗಿದ್ರೆ ಒನ್ ರಷ್ಟು ಫೈದು ನಾವು ಸ್ಕೋರನ್ನು ನೋಡ್ತಾ ಹೋದ್ರೆ ಸ್ನೇಹಿತರ, ಕೇವಲ ಸ್ಕೋರ್ಗಳ ಆಧಾರದ ಮೇಲೆ ಇದನ್ನು ಆಯ್ಕೆ ಮಾಡಿರ್ತೀವಿ, ಯಾವುದೇ ರೀತಿ ಮೀಸಲಾತಿಗೆ ಸಂಬಂಧಪಟ್ಟಿರಲ್ಲ ಸ್ನೇಹಿತರೆ. ಅದರಲ್ಲೂ ಈ ಎಸ್ಪೆಷಲಿ ಈ ವಿಡಿಯೋದಲ್ಲಿ ಕೇವಲ ಏಳು ಪೋಸ್ಟ್ ಅದಾವ. ಅದರಲ್ಲಿ ಜನರಲ್ ಅಭ್ಯರ್ಥಿಗೆ ಒಂದೇ ಪೋಸ್ಟ್ ಇರ್ತದೆ. ಅದಕ್ಕಾಗಿ ಇನ್ನು ಆರು ಪೋಸ್ಟ್ಗಳು ಏನದಾವಲ್ಲ ಮೀಸಲಾತಿಗೆ ಅನುಗುಣವಾಗಿ ಆಯ್ಕೆ ಮಾಡ್ತಾರೆ. ಅಂದ್ರೆ ಇಲ್ಲಿ ನಾವು ಹೇಳೋ ಏನು ನಾವು ಹೇಳ್ತೀವಲ್ಲ, ಇಲ್ಲಿ ನಾಲ್ಕರಿಂದ ಐದು ಪರ್ಸೆಂಟ್ ಇದಕ್ಕಿಂತ ಕಡಿಮೆ ಇದ್ದವ್ರಿಗೆ ಕೂಡ ಮೆಸೇಜ್ ಬರುವ ಚಾನ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ನೀವು ಇಲ್ಲಿ ಇಲ್ಲಿ ಮಹಿಳೆಯರಿಗೆ ಮೂವತ್ತೈದು ಅಭ್ಯರ್ಥಿಗಳು ನಲವತ್ತೈದು ಪಾಯಿಂಟ್ ಐದಕ್ಕಿಂತ ಹೆಚ್ಚಿನ ಅಂಕ ಪಡೆದವರು ಒಂದಷ್ಟು ಪೈಗೆ ಆಯ್ಕೆ ಆಗ್ತಾರೆ ಇಲ್ಲಿ. ಅಂದರೆ ಇದು ಸ್ಕೋರ್ಗಳ ಆಧಾರದ ಮೇಲೆ ಆಯ್ಕೆ ಮಾಡಿದಾಗ ನಲವತ್ತೈದು ಪಾಯಿಂಟ್ ಐದಕ್ಕೆ ಐದಕ್ಕಿಂತ ಹೆಚ್ಚಿನ ಅಂಕ ಪಡೆದ ಅಭ್ಯರ್ಥಿಗಳು ಆಯ್ಕೆ ಆಗ್ತಾರೆ. ಇದು ಕೇವಲ ಒಂದಷ್ಟು ಪೈಗೆ ಹೇಳ್ತಾ ಇರೋದು. ಸ್ನೇಹಿತರೆ, ಇಲ್ಲಿ ನಾವು ಜನರಲ್ ಕ್ಯಾಟಗರಿಯಲ್ಲಿ ಕೇವಲ ಒಂದು ಹುದ್ದೆ ಇದ್ದ ಕಾರಣ ಮೀಸಲಾತಿಗೆ ನಿಮ್ಮ ಕಾಸ್ಟ್ಗಳು ಯಾವ ಕಾಸ್ಟ್ ಇರ್ತಿರಲ್ಲ ಆ ಕಾಸ್ಟಿನ ಅಭ್ಯರ್ಥಿಗಳು ಏನಾದರೂ ಕಡಿಮೆ ಸಂಖ್ಯೆಯಲ್ಲಿ ಇಲ್ಲಿ ಪೋಸ್ಟ್ ಮಾಡಿ ಹಾಗೂ ನೀವು ಅಂಕ ಅಂದರೆ ಇಪ್ಪತ್ತು ಮೂವತ್ತೈದು ಅಂಕ ಪಡೆದಿರ ತಿಳ್ಕೊರಿ, ಮೂವತ್ತೈದು ಅಂಕ ನಿಮ್ಮದೇ ಏನಾರ ಹೈಯೆಸ್ಟ್ ಆಗಿತ್ತಂದ್ರೆ ನಿಮಗೂ ಕೂಡ ಫಿಸಿಕಲ್ಗೆ ಚಾನ್ಸ್ ಸಿಗ್ತದೆ. ಸ್ನೇಹಿತರೆ, ಈ ರಾಮನಗರಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ನೋಡ್ಬೋದು ನೀವು, ಪುರುಷರಿಗೆ ಮೆರಿಟ್ ಲಿಸ್ಟ್ ಎಷ್ಟು ನಿಂದಿರ್ಬೋದಪ್ಪ ಅಂದರೆ ಅರವತ್ನಾಲ್ಕಕ್ಕಿಂತ ಅರವತ್ನಾಲ್ಕು ಪಾಯಿಂಟ್ ಐದುಕ್ಕಿಂತ ಹೆಚ್ಚಿನ ಅಂಕ ಪಡೆದವರಿಗೆ ಒಂದರಷ್ಟು ರೂಪಾಯಿಗೆ ಆಯ್ಕೆಯಾಗುವ ಚಾನ್ಸ್ಗಳದಾವ. ಅದೇ ರೀತಿ ಮಹಿಳೆಯರಿಗೆ ನಲವತ್ತೈದು ಪಾಯಿಂಟ್ ಐದಕ್ಕಿಂತ ಹೆಚ್ಚಿನ ಅಂಕ ಪಡೆದ ಅಭ್ಯರ್ಥಿಗಳಿಗೆ ಫಿಸಿಕಲ್ಗೆ ಮೆಸೇಜ್ ಬರೋ ಚಾನ್ಸ್ ಇದೆ. ಆದರೆ ಇಲ್ಲಿ ಕೇವಲ ಜನರಲ್ಗೆ ಒಂದು ಪೋಸ್ಟ್ ಇದ್ದ ಕಾರಣ ಆದಷ್ಟು ನೀವೇನಾದರೂ ಮಹಿಳೆಯರಿಗೆ ಸಂಬಂಧಪಟ್ಟಂತೆ ನಲವತ್ತಕ್ಕಿಂತ ಹೆಚ್ಚಿನ ಅಂಕ ಪಡೆದವರು ಎಲ್ಲರೂ ಫಿಸಿಕಲನ್ನು ಸ್ಟಾರ್ಟ್ ಮಾಡಿ. ಹಾಗೆ ಪುರುಷರು ಕೂಡ ಅರವತ್ತಕ್ಕಿಂತ ಹೆಚ್ಚಿನ ಅಂಕ ಏನು ಪಡೆದಿರಲ್ಲ, ಎಲ್ಲರೂ ಫಿಸಿಕಲ್ಗೆ ಸ್ಟಾರ್ಟ್ ಮಾಡಿ, ಅಂದರೆ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿ. ಸ್ನೇಹಿತರೆ, ಇದು ಬಂದು ನಾವು ಕೇವಲ ಸ್ಕೋರ್ಗಳ ಆಧಾರದ ಮೇಲೆ ಟ್ಯಾಲಿ ಮಾಡಿ ನಿಮ್ಮದು cut off expected cut off ಲಿಸ್ಟನ್ನು ಹೇಳಿದ್ವಿ. ಸ್ನೇಹಿತರೆ, ನೀವೇನಾದರೂ ಇನ್ನೂ ನಾವು ಸಾಕಷ್ಟು ಜಿಲ್ಲೆ ಅಂದರೆ ಜಿಲ್ಲಾವಾರು ವಿಡಿಯೋನ ಮಾಡ್ತಾ ಬರ್ತಿದ್ವಿ. ನೀವೇನಾದರೂ ಇನ್ನೂ ಬೇರೆ ಜಿಲ್ಲೆಯದು ವಿಡಿಯೋ ನೋಡಿದಿಲ್ಲ ಅಂದರೆ ಕೆಳಗಡೆ ಲಿಂಕ್ ಅದಾವೆ, ಅಲ್ಲಿ ಹೋಗಿ ನೀವು ವಿಡಿಯೋನ ನೋಡ್ಬೋದು. ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಹಾಗೆ ನಮ್ಮ ಟೆಲಿಗ್ರಾಮ್ ಗ್ರೂಪಿನ ಕೆಳಗಡೆ ಲಿಂಕ್ ಕೂಡ ಇದೆ, ಅಲ್ಲಿ ಕೂಡ ನೀವು ಹೋಗಿ ಜಾಯ್ನ್ ಆಗ್ಬೋದು. ಇದೇ ರೀತಿ ಡೈಲಿ ಅಪ್ಡೇಟ್ ಬರ್ತಾ ಇರ್ತಾವೆ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತೆ ಮುಂದೆ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.